ತಪ್ಪು ಹೆಣ್ಮಕ್ಳದಲ್ಲ. ಹಣೆಗೆ ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿನಲ್ಲಿ ಕುಂಕುಮ, ಭಂಡಾರ, ವಿಭೂತಿ ಇಡಬೇಕು ಅಂತ ಹೇಳ್ಕೊಡದೆ ಇರುವಂಥ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ಮಕ್ಕಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕೆ ಹಣೆ ಕುಂಕುಮ ಇಡಬೇಕು ಕಣ್ಣಿಗೆ ಕಾಣಿಸೋ ರೀತಿನಲ್ಲಿ, ಏನಕ್ಕೆ ಭಂಡಾರ, ಏನಕ್ಕೆ ವಿಭೂತಿ, ಏನಕ್ಕೆ ಗಂಧ ಚಂದನ. ಕಾಟಾಚಾರಕ್ಕಲ್ಲಮ್ಮ, ಅದೊಂದು ಸಂಕೇತ. ಯಾವುದರ ಸಂಕೇತ? ತಾಯಿಯನ್ನು ಆರಾಧಿಸ್ತಿದ್ದೀವಿ. ತಾಯಿಯ ಒಂದು ಇಡೀ ಭಾಗವತವೇ ಇದೆ ದೇವಿ ಪುರಾಣ. ತಾಯಿ ಅಷ್ಟು ಅವತಾರಗಳ ಇತಿಹಾಸ. ಮಾರ್ಕಂಡ್ ಋಷಿ ಮುನಿಗಳು ದೇವಿ ಸಪ್ತಶತಿ ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರವನ್ನು ತಾಳಿಸು. ಎಷ್ಟು ದೂರದಿಂದ ನಿಂತು ನೋಡಿದ್ರು ಕೂಡ ಕಣ್ಣಿಗೆ ತಾಗುವಂಥದ್ದಿರುತ್ತೆ. ಅದೇ ಸ್ವಲ್ಪ ಕೆಳಗಿನ ತಲೆಮಾರು ಸ್ವಲ್ಪ ದೂರದಿಂದ ನಿಂತು ನೋಡಿದ್ರು ಹಣೆಗೆ ಏನಾದ್ರೂ ಕುಂಕುಮ ಬೊಟ್ಟು ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ನಮ್ಮ ದೌರ್ಭಾಗ್ಯ, ನಮ್ಮ ಹುಲ್ಜಯಂತಿ ಕಾರ್ಯಕ್ರಮಕ್ಕೆಲ್ಲ ಹೋಗಬೇಕಾದ್ರೆ ಅಲ್ಲಿ ನೋಡ್ತೀವಿ, ನಮ್ಮ ಈಗಿನ ತಲೆಮಾರಿನ ಮಕ್ಕಳು ಹಣೆಗೆ ಭಂಡಾರ ಬಳಿಯೋದಕ್ಕೆ ನಾಚ್ಕೊಂತಾರೆ, ದಪ್ಪದಾಗ ಭಂಡಾರ ಕಾಣಿಸ್ಬಿಡುತ್ತಲ್ಲ ಅನ್ನೋ ಕಾರಣಕ್ಕೆ. ನಮ್ಮ ದೌರ್ಭಾಗ್ಯ, ಮೌಢ್ಯ ಬೆಳೀತಾ ಇದೆ ದೇಶದಲ್ಲಿ. ಇದು ತಪ್ಪು ಮಕ್ಕಳದಲ್ಲವೇ ಅಲ್ಲ, ತಪ್ಪು ಹೆಣ್ಮಕ್ಳದಲ್ಲ. ಹಣೆಗೆ ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿನಲ್ಲಿ ಕುಂಕುಮ, ಭಂಡಾರ, ವಿಭೂತಿ ಇಡಬೇಕು ಅಂತ ಹೇಳ್ಕೊಡದೆ ಇರುವಂಥ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ಮಕ್ಕಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕೆ ಹಣೆ ಕುಂಕುಮ ಇಡಬೇಕು ಕಣ್ಣಿಗೆ ಕಾಣಿಸೋ ರೀತಿನಲ್ಲಿ, ಏನಕ್ಕೆ ಭಂಡಾರ, ಏನಕ್ಕೆ ವಿಭೂತಿ, ಏನಕ್ಕೆ ಗಂಧ ಚಂದನ. ಕಾಟಾಚಾರಕ್ಕಲ್ಲಮ್ಮ, ಅದೊಂದು ಸಂಕೇತ. ಯಾವುದರ ಸಂಕೇತ? ತಾಯಿಯನ್ನು ಆರಾಧಿಸ್ತಿದ್ದೀವಿ. ತಾಯಿಯ ಒಂದು ಇಡೀ ಭಾಗವತವೇ ಇದೆ ದೇವಿ ಪುರಾಣ. ತಾಯಿ ಅಷ್ಟು ಅವತಾರಗಳ ಇತಿಹಾಸ. ಮಾರ್ಕಂಡ್ ಋಷಿ ಮುನಿಗಳು ದೇವಿ ಸಪ್ತಶತಿ ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರವನ್ನು ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನು ಮಾಡಿ ಅವರ ರಕ್ತವನ್ನು ತೆಗೆದುಕೊಂಡು ತಾಯಿ ತನ್ನ ಹಣೆಗಿಟ್ಕೊಂಡ್ರಂತೆ. ಅದರ ಸಂಕೇತವಾಗಿ ಇವತ್ತಿಗೂ ನಮ್ಮ ಹೆಣ್ಮಕ್ಳು ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನು ನೀಡಲಿಕ್ಕೆ. ಒಂದು ನಿನ್ನನ್ನ ತಾಯಿ ಸ್ಥಾನದಲ್ಲಿ, ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ನೀಡಲಿಕ್ಕೆ ನಮ್ಮನೆ ಹೆಣ್ಮಕ್ಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ, ವಿಭೂತಿ, ತಿಲಕ, ಭಂಡಾರ ಇಟ್ಕೊಂಡು ಓಡಾಡಬೇಕು ಅಂತ ನಮ್ಮ ಹಿರಿಯರು ಕೊಟ್ಟಂತ ಸಂಸ್ಕೃತಿ ಇದು, ಸಂಸ್ಕಾರ. ಮತ್ತು ಮನೆ ಹೆಣ್ಮಕ್ಳು ಮಾತ್ರ ಅಲ್ಲ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಹಣೆಗೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಕುಂಕುಮ, ವಿಭೂತಿ, ಗಂಧ, ಚಂದನ, ಭಂಡಾರ ಏನೋ ಒಂದು ಹಣೆಗಿಟ್ಟಿರಲೇಬೇಕು. ಏನಕ್ಕಂದ್ರೆ ಅದೊಂದು ಕ್ಷತ್ರಿಯತೆಯ ಸಂಕೇತ. ಯಾವ ಕ್ಷತ್ರಿಯತೆಯ ಸಂಕೇತ? ನಮ್ಮ ಮೇಲೆ ಸಾವಿರಾರು ವರ್ಷಗಳ ಕಾಲ ದಾಳಿ ಆಯ್ತಲ್ಲ, ನಮ್ಮ ಇದೇ ಮಠ ಮಂದಿರಗಳನ್ನು ನಾಶ ಮಾಡಲಿಕ್ಕೆ, ನಮ್ಮ ಸನಾತನ ಸಂತ ಪರಂಪರೆ ನಾಶ ಮಾಡಲಿಕ್ಕೆ, ನಮ್ಮ ವಚನಗಳು, ವೇದಗಳು, ದಾಸ ಸಾಹಿತ್ಯಗಳನ್ನು ನಾಶ ಮಾಡಲಿಕ್ಕೆ 1371 ವರ್ಷಗಳ ಕಾಲ ನಮ್ಮ ಧರ್ಮದ ಮೇಲೆ ನಿರಂತರ ದಾಳಿ ಆಯಿತು, ನಮ್ಮ ಸಂಸ್ಕೃತಿ ಪರಂಪರೆ ಮೇಲೆ ದಾಳಿ ಆಯಿತು. ಈ 1371 ವರ್ಷಗಳ ಕಾಲ ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ದಾಳಿ ಮಾಡಿದ ನಂತರವೂ ದಾಳಿಗಳಾಗಿ 1000 ವರ್ಷಗಳ ಕಾಲ ನಿರಂತರ ದಾಳಿಗಳು, ನೂರಾರು ಜನಾಂಗಗಳ ನಿರಂತರ ಸರಣಿ ಅಕ್ರಮಗಳು, ಇದರೆಲ್ಲದರ ನಡುವೆಯೂ ಅಸಂಖ್ಯ ಕಷ್ಟ ನಷ್ಟ ಕಾರ್ಪಣ್ಯಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಾ ಇರುವಂತ ಸನಾತನ ಹಿಂದೂ ಪರಂಪರೆ ಸಂಸ್ಕೃತಿಯ ಪ್ರತೀಕವಾಗಿ ಸ್ವಾಭಿಮಾನದಿಂದ ಪ್ರತಿಯೊಬ್ಬ ಹಿಂದೂ ಹಣೆಗೆ ಕುಂಕುಮ ಭಂಡಾರ ಇಡಬೇಕು ಅನ್ನೋದನ್ನ ನಮ್ಮ ಹಿರಿಯರು ಹೇಳ್ಕೊಟ್ರು. ಆ ಸ್ವಾಭಿಮಾನದ ಸಂಕೇತ, ಆ ಸ್ವಾಭಿಮಾನ ನಮ್ಮಲ್ಲಿ ಬರಬೇಕಲ್ಲ, ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಬರಬೇಕಲ್ಲ. ಏನಕ್ಕೆ ಹಣೆ ಕುಂಕುಮ ವಿಭೂತಿ ಭಂಡಾರ ಅಂದಾಗ ಉತ್ತರ ಕೊಡ್ಲಿಕ್ಕೆ ನಮ್ಮ ಹಿರಿಯರು ಜಾಗೃತರಾಗಿರ್ಬೇಕು, ನಮ್ಮ ಮನೆ ತಾಯಿಂದ್ರು ಜಾಗೃತರಾಗಿರ್ಬೇಕು. ತಾಯಿ ಜಾಗೃತರಾಗಿ ಮಕ್ಕಳಿಗೆ ಆ ಸಂಸ್ಕಾರವನ್ನು ಕೊಡಿ. ಮಕ್ಕಳನ್ನ ಜಾಗೃತಿಗೊಳಿಸೋಣ. ಮಕ್ಕಳನ್ನ ಜಾಗೃತಿಗೊಳಿಸೋದು ಯಾವ ರೀತಿ? ಧರ್ಮ ಕಾರ್ಯ ಮಾಡ್ಬೇಕು ನಾವೆಲ್ಲರೂ. ನಮ್ಮ ಹಿರಿಯರು ಕೊಟ್ಟಂತ ಸಂಸ್ಕಾರ, ಧರ್ಮ ಉಳಿಸಬೇಕು. ಏನಕ್ಕಂದ್ರೆ ಒಂದು ಕೃತಜ್ಞತೆಗೆ ಕನಿಷ್ಠ ಪಕ್ಷ. ಇವತ್ತಿಗೂ ಈ ಧರ್ಮ ಏನಕ್ಕೆ ಉಳಿಸ್ಕೊಂಡು ಬಂದಿದ್ದೀವಿ ಅಂದ್ರೆ ನಮ್ಮ ಹಿರಿಯರಿಗೊಂದು ಸತ್ಯ ಗೊತ್ತಿತ್ತು, ಮನುಕುಲ ಉಳಿಬೇಕಂದ್ರೆ ಸನಾತನ ಹಿಂದೂ ಧರ್ಮ ಜೀವಂತವಾಗಿರಬೇಕು. ಇದು ನಾನು ಹೇಳ್ತಿರೋದಲ್ಲ, ನಮ್ಮದೇ ಕನ್ನಡದ ಮಹಾನ್ ಲೇಖಕರಾದಂಥ ಇತಿಹಾಸ ತಜ್ಞರು ಡಾಕ್ಟರ್ ಚಿದಾನಂದ ಮೂರ್ತಿಗಳು ತಮ್ಮ ಪುಸ್ತಕ ಅಪಾರ್ಥ ಆಕ್ರಮಣಗಳಿಗೆ ಒಳಗಾಗಿರುವಂಥ ಹಿಂದೂ ಧರ್ಮದ ಸ್ಪಷ್ಟವಾಗಿ ಬರೀತಾರೆ. ಕನ್ನಡ, ಮರಾಠಿ, ತೆಲುಗು, ತಮಿಳು ಉಳಿಬೇಕಂದ್ರೆ ಹಿಂದೂ ಧರ್ಮ ಉಳಿಬೇಕು. ರಾಯಣ್ಣ, ಬಸವಣ್ಣ, ಶಿವಾಜಿ, ಕನಕದಾಸರು ಉಳಿಬೇಕು ಅಂದ್ರೆ ಹಿಂದೂ ಧರ್ಮ ಜೀವಂತವಾಗಿರಬೇಕು. ಅಕಸ್ಮಾತ್ ಹಿಂದೂ ಧರ್ಮ ಜೀವಂತವಾಗಿಲ್ಲ ಅಂದ್ರೆ ಯಾವುದಕ್ಕೂ ಉಳಿಗಾಲ ಇಲ್ಲ ಅಂತ ಡಾಕ್ಟರ್ ಚಿದಾನಂದ ಮೂರ್ತಿಗಳು, ನಾಡೋಜ ಪ್ರಶಸ್ತಿ ವಿಜೇತರು, ತಮ್ಮ ಪುಸ್ತಕದಲ್ಲಿ ಬರೆದಿರುವಂಥ ಮಾತು, ಅಪಾರ್ಥ ಆಕ್ರಮಣಗಳಿಗೆ ಒಳಗಾಗಿರುವಂಥ ಹಿಂದೂ ಧರ್ಮ ಎಂಬ ಪುಸ್ತಕದಲ್ಲಿ ಬರೆದ ಮಾತು. ಏನಕ್ಕೆ ಈ ಮಾತನ್ನು ಹೇಳಿದ್ರು ಅಂದರೆ, ಇವತ್ತಿಗೂ ಸ್ಪಷ್ಟವಾಗಿ ಯೋಚನೆ ಮಾಡಿ, ಇಡೀ ಜಗತ್ತಿನಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಮಾತುಗಳು ನಮ್ಮ ಮಠ ಮಂದಿರಗಳಿಂದ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಮನುಕುಲಕ್ಕೆ ಜಯವಾಗಲಿ ಅನ್ನೋ ಸಂದೇಶಗಳು ನಮ್ಮ ವಚನ ಪರಂಪರೆಯಿಂದ ಮಾತ್ರ ಸಾಧ್ಯ, ಬರಲಿಕ್ಕೆ ಸಾಧ್ಯ. ಏನಾದರೂ ಪರವಾಗಿಲ್ಲಪ್ಪ, ಮಾನವನಾಗು ಅನ್ನೋ ಮಾನವೀಯತೆಯ ಸಂದೇಶ ಕೊಟ್ಟಿದ್ದು ನಮ್ಮ ದಾಸ ಸಾಹಿತ್ಯದಿಂದ ಮಾತ್ರ. ಆದ್ರಿಂದ ಇಡೀ ಮನುಕುಲ ಉದ್ಧಾರ ಆಗಬೇಕಂದ್ರೆ ನಮ್ಮ ಧರ್ಮ ರಕ್ಷಣೆ ಆಗಬೇಕಾಗಿದೆ. ಆದ್ರಿಂದ ಧರ್ಮವನ್ನು ಉಳಿಸಿ. ನಮ್ಮ ಪೂರ್ವಿಕರು ಏನಕ್ಕೆ ಇಷ್ಟು ವರ್ಷ ಧರ್ಮ ಉಳಿಸ್ಕೊಂಡು ಬಂದ್ರು? ಮನುಕುಲದ ಉದ್ಧಾರಕ್ಕೋಸ್ಕರ. ಎಷ್ಟೇ ದಾಳಿಗಳಾದಾಗಲೂ ಈ ಧರ್ಮವನ್ನು ಉಳಿಸ್ಕೊಂಡು ಬಂದಿದ್ದಾರಲ್ಲ. ನಾವಿವತ್ತಿಗೂ ಮನೆ ಮನೆಗಳ ವಚನಗಳನ್ನು ಹಾಡ್ತೀವಿ. ಪ್ರವಚನ ಸಂದರ್ಭದಲ್ಲಿ ಹಿರಿಯರ ವಚನಗಳನ್ನು ಹೇಳ್ತಾರೆ. ಆದ್ರೆ ಇದೇ ವಚನಗಳನ್ನ ನಾಶ ಮಾಡಬೇಕು ಅಂತ, ಇಡೀ ಕಲ್ಯಾಣ ಕ್ರಾಂತಿಯನ್ನು ಸ್ತಬ್ಧಗೊಳಿಸಬೇಕಂತ ಕಲ್ಯಾಣದ ಮೇಲೆ ಬೆಂಕಿ ಇಡಲಾಗಿತ್ತು. ಕಲ್ಯಾಣಕ್ಕೆ ಬೆಂಕಿ ಬೀಳೋಕೆ ಮುಂಚೆ ಅಲ್ಲಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಹೇಳ್ತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ.
ಎದೆ ಎತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಠತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೆ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳ ಭವಿಷ್ಯವಾಣಿ ನುಡಿದು ಬಸವಣ್ಣನವರಿಗೆ ನಿಮಗಾದ್ರೂ ಶರಣರ ಬಾಂಧವ್ಯ, ನನಗೆ ಆ ಬಾಂಧವ್ಯವೂ ಇಲ್ಲ ಅಂತ ಕಲ್ಯಾಣ ಬಿಟ್ಟು ಹೊರಟರು ಅಲ್ಲಮ ಪ್ರಭುಗಳು. ಮುಂದೆ ಅಲ್ಲಮ್ಮ ಪ್ರಭುಗಳ ಪ್ರಭುದೇವರ ಭವಿಷ್ಯವಾಣಿಯಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂಥ ಯಾರೊಬ್ಬ ಶರಣರು, ಯಾರೊಬ್ಬ ವಚನಕಾರರು ಮನೆಯಲ್ಲಿಟ್ಟಿದ್ದಂಥ ಚಿನ್ನ, ಬೆಳ್ಳಿ, ಐಶ್ವರ್ಯ, ಸಂಪತ್ತನ್ನು ರಕ್ಷಣೆ ಮಾಡ್ಕೊಂಡು ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂಥ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂಥ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ಅಂಬಿಗರ ಚೌಡಯ್ಯನವರೆಗೂ, ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವನ್ನವರೆಗೂ ಒಬ್ಬೊಬ್ಬ ವಚನಕಾರರು ಕೈಗೆ ಸಿಕ್ಕಿದಂಥ ವಚನಗಳ ತಾಳೆಗರಿಗಳನ್ನ ಕೈಲಿಟ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಜಗತ್ತಿನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಸುಡುವಂತಿಲ್ಲ, ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆ ಸುಡುವಂತಿಲ್ಲ. ನಮ್ಮ ಪೂರ್ವಿಕರಲ್ಲಿ ಈ ಧರ್ಮ ಉಳಿಸಲೇಬೇಕು, ಈ ಧರ್ಮದ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಧರ್ಮದ ಉಳಿವಿನ ಪರವಾಗಿ ನಮ್ಮ ಹಿರಿಯರು ಪೂರ್ವಿಕರಲ್ಲಿದ್ದಂಥ ತುಡಿತ ಅಂತಹದ್ದು. ಅಷ್ಟು ಶ್ರಮದಿಂದ ಈ ಧರ್ಮವನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಈ ಧರ್ಮವನ್ನು ನಾವು ಮುಂದಿನ ಪೀಳಿಗೆಗೆ ತಲುಪಿಸ್ಲಿಲ್ಲ ಅಂದ್ರೆ ಇನ್ಯಾರು ತಲುಪಿಸ್ತಾರೆ ನನ್ನ ನೆಚ್ಚಿನ ಬಂಧುಗಳೇ? ಆದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರವನ್ನು ಕೊಡುವ ರೂಪದಲ್ಲಿ ಧರ್ಮವನ್ನು ಉಳಿಸುವಂತ ಕೆಲಸ ಮಾಡಬೇಕಾಗಿದೆ. ಧರ್ಮವೇ ಸಂಸ್ಕಾರ, ಸಂಸ್ಕೃತಿಯೇ ಧರ್ಮ. ಆ ಸಂಸ್ಕಾರವನ್ನು ಮಕ್ಕಳಿಗೆ ನಾವು ಕೊಡೋಣ. ಮನೆ ಮನೆಗಳಲ್ಲಿ ಅಂಥ ಸಂಸ್ಕಾರವಂತ ಮಕ್ಕಳು ಬೆಳಿಬೇಕು. ಮನೆ ಮನ್ನ ಶ್ರೀರಾಮಚಂದ್ರ ಆದರ್ಶದಿಂದ ಮಕ್ಕಳು ಹುಟ್ಟಿ ಬರಬೇಕು. ಮನೆ ಮನೆಯ ಮಕ್ಕಳು ರಾಮರಾಗಬೇಕಂದ್ರೆ ಮನೆ ಒಂದೊಂದು ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ತಾಯಿಂದ್ರು ಕೌಶಲ್ಯ ಅಂತಾಗ್ರಿ, ಮಕ್ಕಳ ಮನೆಯಲ್ಲಿ ರಾಮರಂತೆ ಬೆಳೀತಾರೆ, ಮಕ್ಕಳು ಮನೆಯಲ್ಲಿ ಸೀತಾಮಾತೆ ಅಂತೆ ಬೆಳೆದು ಬರ್ತಾರೆ. ಇಡೀ ಮನೆ ಅಯೋಧ್ಯೆ ಆಗುತ್ತೆ. ಮನೆ ಮನೆಗಳ ಅಯೋಧ್ಯೆ ಆಗಿದ್ರೆ ಇಡೀ ದೇಶ ರಾಮರಾಜ್ಯವಾಗುತ್ತೆ. ಇದೇ ನಮ್ಮೆಲ್ಲರ ಸಂಕಲ್ಪ, ದೇಶವನ್ನು ರಾಮರಾಜ್ಯವನ್ನಾಗಿಸೋದು. ದೇಶ ರಾಮರಾಜ್ಯವಾಗುವಂಥ ಸಂಕಲ್ಪ ಸಾಕಾರಗೊಳ್ಳಬೇಕಂದ್ರೆ ಜಾಗೃತಿ ಮನೆ ಮನೆಯಿಂದ ಶುರುವಾಗಲಿ. ಮನೆ ಮನೆಗಳಲ್ಲಿ ಜಾಗೃತಿ ತರುವಂಥ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಈ ಧರ್ಮ ರಕ್ಷಣೆ, ಈ ಸಂಸ್ಕೃತಿಯ ರಕ್ಷಣೆ ನಮ್ಮಿಂದ ಮಾತ್ರ ಸಾಧ್ಯ ಆಗೋದು. ಆದ್ರಿಂದ ನಮ್ಮ ಕೈಲಾಗುವಂಥ ಕೆಲಸವನ್ನ ಧರ್ಮಕ್ಕೆ ಮಾಡಿ. ನಿಮ್ಮಿಂದ ಮಾತಾಡಿ ಧರ್ಮ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ಮಾತಾಡಿ ಧರ್ಮ ಜಾಗೃತಿಯನ್ನ ಮಾಡಿ. ಹಾಡಾಡಿ ಧರ್ಮ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ದೇಶಭಕ್ತಿ ಗೀತೆಗಳನ್ನು ಹಾಡಿ, ಭಜನೆಗಳನ್ನು ಹಾಡಿ, ದಾಸ ಸಾಹಿತ್ಯಗಳನ್ನ ಬಾಯಿ ತುಂಬ ಹಾಡಿ, ವಚನಗಳನ್ನ ಹಾಡಿ, ಮನೆ ಮನೆಗಳಲ್ಲೂ ಧರ್ಮ ಜಾಗೃತಿಯನ್ನು ಮೂಡಿಸಿ. ನಿಮ್ಮಿಂದ ಬರೆದು ಜಾಗೃತಿ ಮಾಡ್ಲಿಕ್ಕಾಗತ್ತಾ? ನೈಜ ಇತಿಹಾಸವನ್ನು ಬರೆದು ಜಾಗೃತಿ ಮೂಡಿಸಿ. ನಿಮ್ಮಿಂದ ಮಕ್ಕಳನ್ನ ತಯಾರು ಮಾಡ್ಲಿಕ್ಕಾಗತ್ತಾ ಸಂಸ್ಕಾರಯುತರಾಗಿ? ಶಾಸ್ತ್ರಗಳ ಮಾತು, ವರಮ್ಮೇಕಂ ಗುಣಿಪುತ್ರ ನಚಮುರ್ಗ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನೇಲಿ 20-20 ಜನ ಮಕ್ಕಳಿರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಒಂದೊಂದು ಮಗು ಮನೇಲಿ ಇದೆಯಲ್ಲ, ಒಂದೊಂದು ಮಗುವಿಗೆ ಸರಿಯಾದ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರೆ ಸಾಕು, ಒಂದು ಮಗುವಿನಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ ಅಂತ ಶಾಸ್ತ್ರಗಳ ಮಾತು. ನಿಮ್ಮಿಂದ ಮಕ್ಕಳಿಗೆ ಸಂಸ್ಕಾರ ಕೊಡ್ಲಿಕ್ಕಾಗುತ್ತಾ? ಮಕ್ಕಳಿಗೆ ಸಂಸ್ಕಾರ ಕೊಡಿ, ಧರ್ಮ ಜಾಗೃತಿ ಮೂಡಿಸಿ. ಇದು ಯಾವುದೂ ಆಗ್ಲಿಲ್ವಾ? ಕನಿಷ್ಠ ಪಕ್ಷ ನಿತ್ತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ಲಿಕ್ಕಾಗತ್ತಾ? ದೇಶ ಧರ್ಮದ ಪರವಾಗಿ ಜೈಘೋಷ ಹಾಕಿ ಧರ್ಮ ಜಾಗೃತಿ ಮೂಡಿಸಿ. ಅದೂ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ನಿಂತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ತಿದ್ರೆ ಅವ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ನಾವು ಕೈ ಎತ್ತೋಣ ಸಾಕು. ನಾವು ನಮ್ಮ ದೇಶ ನಮ್ಮ ಧರ್ಮ ಪರಂಪರೆಗೆ ಕೊಡುವಂತ ಕೊಡುಗೆ ಇಷ್ಟೇ. ಇಷ್ಟನ್ನ ಒಬ್ಬೊಬ್ಬ ಹಿಂದೂ ಒಬ್ಬೊಬ್ಬ ಭಾರತೀಯ ಮಾಡಿದ್ರೆ ಸಾಕು, ದೇಶ ಉದ್ಧಾರ ಆಗುತ್ತೆ, ಧರ್ಮ ಉದ್ಧಾರ ಆಗುತ್ತೆ. ನಮ್ಮ ದೇಶ ನಮ್ಮ ಪರಂಪರೆಗೆ ನಾವು ಕೊಡುವಂಥ ಕೊಡುಗೆಯನ್ನ ನಮ್ಮ ಕೈಲಾಗುವ ರೀತಿಯಲ್ಲಿ ಸಲ್ಲಿಸೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ, ನನ್ನ ನೆಚ್ಚಿನ ಬಂಧುಗಳೇ, ತಾಯಂದ್ರಿಗೆ ಮತ್ತೊಮ್ಮೆ ಹೇಳೋದು ಒಂದೇ ಕೊನೆಯ ಮಾತು. ತಾಯಂದ್ರು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ ಅಂತ ಆಗ್ಲಿಂದ ಹಿರಿಯರು ಹೇಳ್ತಿದ್ದಾರೆ. ಏನಕ್ಕೆ ಒತ್ತಿ ಒತ್ತಿ ಹೇಳ್ತಿದ್ದಾರೆ? ನನಗೂ ಬರ್ಬೇಕಾದ್ರೆ ಅದನ್ನೇ ಹೇಳಿದ್ದು. ಒಂದು ಭಾರತೀಯ ಪರಂಪರೆಯಲ್ಲಿ ಬಂದಂಥ ಭಗವದ್ಗೀತೆ ಬಗ್ಗೆ ಹೇಳಿ, ಇನ್ನೊಂದು ಸಂಸ್ಕಾರದ ಬಗ್ಗೆ ಹೇಳಿ. ಮಕ್ಕಳಿಗೆ ಕೊಡುವಂಥ ಸಂಸ್ಕಾರ, ಮಕ್ಕಳಿಗೆ ಕೊಡುವಂಥ ಸಂಸ್ಕಾರ ತಾಯಿಂದ್ರಿಂದ ಮಾತ್ರ ಸಾಧ್ಯ ಅಂತಲೇ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಆದ್ರಿಂದ ತಾಯಿಂದ್ರು ಯಾವತ್ತು ಜಾಗೃತರಾಗ್ತಿರೋ ಅವತ್ತು ನಮ್ಮ ದೇಶ, ಅವತ್ತು ನಮ್ಮ ಧರ್ಮ ಉದ್ಧಾರ ಆಗುತ್ತೆ. ಮಕ್ಕಳಲ್ಲಿ ಸಂಸ್ಕಾರ ಮೂಡುವಂಥ ಕೆಲಸ ಆಗುತ್ತೆ. ಆ ಮಕ್ಕಳಿಗೆ ಧರ್ಮಕ್ಕೋಸ್ಕರ ಸಂಸ್ಕಾರ ಕೊಡ್ತಿರೋ ಇಲ್ವೋ ಗೊತ್ತಿಲ್ಲ, ದೇಶಕ್ಕೋಸ್ಕರ ಸಂಸ್ಕಾರ ಕೊಡ್ತಿರೋ ಇಲ್ವೋ ಗೊತ್ತಿಲ್ಲ, ಸ್ವಾರ್ಥಕ್ಕೋಸ್ಕರನಾದರೂ ನಿಮ್ಮ ಕೊನೆ ಕಾಲಘಟ್ಟದಲ್ಲಿ ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ಕೊಳ್ಬೇಕು ಅನ್ನೋ ಒಂದು ಕಿಂಚಿತ್ತು ಆಸೆ ಇದ್ದರೆ ಸಾಕು, ಆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಕೆಲಸವನ್ನ ಮಾಡಿ. ಆ ಮಕ್ಕಳಿಗೆ ಈಗಾಗಲೇ ಸಂಸ್ಕಾರ ಕೊಟ್ಟಿದ್ದೀರ ಅನ್ನೋದು ನೋಡಿದ್ರೆ ಕಾಣಿಸ್ತಿದೆ. ಮನೆಯ ಮಕ್ಕಳ ತಾಯಂದಿರು ಈ ಸಮಯದಲ್ಲೂ ತಾ ಬರೋದಷ್ಟಲ್ಲದೆ ಮನೆಯ ಮಕ್ಕಳನ್ನು ಕರ್ಕೊಬಂದು ಕುಟುಂಬ ಸಮೇತರಾಗಿ ಮನೆಯವರೆಲ್ಲರನ್ನು ಕರ್ಕೊಬಂದು ಕಾರ್ಯಕ್ರಮದಲ್ಲಿ ಕೂರಿಸಿ ಪೂಜ್ಯನೀಯ ಸ್ವಾಮೀಜಿಯವರು ಆಡುವಂತ ಮಾತನ್ನ ಕೇಳಿಸ್ಕೊಳ್ಳಿ ಅಂತ ಇಡೀ ಮನೆತನವನ್ನೇ ಕರ್ಕೊಬಂದು ಕಾರ್ಯಕ್ರಮದಲ್ಲಿ ಇಷ್ಟು ಶಾಂತಿಯುತವಾಗಿ ಕೂರಿಸಿದ್ದೀರಲ್ಲ, ತಾಯಂದ್ರನ್ನು ನೋಡಿದ್ರೆ ಹೆಮ್ಮೆ ಆಯ್ತು. ಈ ತಾಯಂದ್ರು ಇಡೀ ಊರಿಗೆ ಕೊಟ್ಟಿರುವಂತ ಸಂಸ್ಕಾರ ಅಂತದ್ದು. ಈ ತಾಯಂದ್ರು ಕೊಟ್ಟಿರುವಂಥ ಈ ಸಂಸ್ಕಾರ ಮನೆಯ ಒಂದೊಂದು ಮಗುವಿನಲ್ಲೂ ಇನ್ನಷ್ಟು ಉದ್ದೀಪನವಾಗಲಿ, ಮನೆಯ ಒಂದೊಂದು ಮಗು ತಾಯಿ ಹೆಸರಿಂದಲೇ ಗುರುತಿಸಿಕೊಳ್ಳುವಂತೆ ಆಗಲಿ. ಇವತ್ತಿಗೂ ಕೃಷ್ಣನನ್ನು ಗುರುತಿಸೋದು ಅದೇ ರೀತಿಯಲ್ಲಿ ಅಲ್ವಾ? ಕುಮಾರವ್ಯಾಸರು ಗದಗಿನ ಭಾರತದ ಆದಿಪರ್ವದ ಪೀಠಿಕಾ ಸಂಧಿ 25ನೇ ಶ್ಲೋಕದಲ್ಲಿ ಕೃಷ್ಣನ ಆಶೀರ್ವಾದವನ್ನು ಬೇಡ್ತಾರೆ. ಏನಂತ ಆಶೀರ್ವಾದ ಬೇಡೋದು? ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗಳ ತಳೋದರಿಯ ಮಾತೃಳನ ಮಾವನ ತುಳನ ಭುಜ ಬಲದಿಗೆಲೆ ದಂಡನವ್ವೇನಾದಿನ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲೋಗದುಗಿನ ವೀರನಾರಾಯಣ. ವೇದ ಪುರುಷ ಬ್ರಹ್ಮನಿಂದ ಶುರು ಮಾಡಿ ಕೃಷ್ಣನ ಪರಿಚಯ ಮಾಡಿಕೊಡ್ತಾರೆ. ಎಲ್ಲಿವರೆಗೂ? ವೇದ ಪುರುಷ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತೊಳೋದ್ರೆ ಅಂದ್ರೆ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಅಂತ ಜರಾಸಂಧನನ್ನ ಭುಜಬಲದಿ ಗೆಲ್ಲಿದವ, ಅಂತ ತೋಳ್ಬಲದ ತಾಕದಿಂದ ಸೋಲಿಸಿದವ ಭೀಮ, ಭೀಮನ ಅಗ್ರಜ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರರ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ. ಅಂಥ ದೇವಕಿಯ ಜಠರದಲ್ಲಿ ಅರ್ಥಾತ್ ರಕ್ತ ಗರ್ಭದಲ್ಲಿ ಜನಿಸಿದಂಥ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕುಮಾರವ್ಯಾಸರು ಬೇಡ್ಕೊಂಡ್ರಲ್ಲ. ಯಾವುದೇ ವಂಶವನ್ನ, ಅದು ಸೂರ್ಯವಂಶವಾಗಲಿ ಅದು ಚಂದ್ರವಂಶವಾಗಲಿ, ಎಲ್ಲಿಂದ ಬೇಕಾದ್ರೂ ಶುರು ಮಾಡಿ ಕೊನೆಗೆ ಮಗುವಿನ ಪರಿಚಯ ತಾಯಿ ಹೆಸರಿಂದಲೇ ಮಾಡಿಕೊಡ್ಬೇಕು. ಅದಕ್ಕೆ ಶ್ರೀಮದ್ ಭಾಗವತ ಪುರಾಣದಲ್ಲೂ ವ್ಯಾಸರು ಕೃಷ್ಣನ ಇಡೀ ವಂಶವೃಕ್ಷವನ್ನ ಪರಿಚಯ ಮಾಡಿಕೊಟ್ಟು ಕೊನೆಗೆ ತಾಯಿ ಹೆಸರಿಂದಲೇ ಮಗನನ್ನ ಪರಿಚಯಿಸಿದ್ದು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಾಸ್ವನ, ವೈವಾಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುವಿನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ್ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರರಥ, ಚಿತ್ರರಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪೃಥ್ವೋತ್ತಮ, ಪೃಥ್ವೋತ್ತಮನ ಮಗ ಉಷಾನು, ಉಷಾನ್ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮಕವಚ, ರುಕುಮಕವಚನ ಮಗ ಪಾರವೃತ, ಪಾರವೃತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿ ಮಗ ಭೀಮರಥ್, ಭೀಮರಥ್ ಮಗ ನವರಥ್, ನವರಥನ ಮಗ ದಾಶರಥ್, ದಾಶರಥನ ಮಗ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಭಿಯ ಮಗ ವಿದ್ವರಥ್, ವಿದ್ವರಥನ ಮಗ ಶೂರ, ಶೂರನ ಮಗ ಶಾಮಿನ್, ಶಾಮಿನ್ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರನ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃದಿಕ್, ಹೃದಿಕ್ನ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವರ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಶ್ರೀವ್ಯಾಸರು ಕೂಡ ಹೇಳ್ಕೊಟ್ಟಿದ್ದ. ಅದನ್ನೇ ನೀವು ಎಲ್ಲಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ತಾಯಿ ಹೆಸರಿಂದಲೇ ಮಾಡಿಕೊಡಿ. ಕಾರಣ ಮಗುವಿನ ಜೀವನದಲ್ಲಿ ತಾಯಿ ಪಾತ್ರ ಅಷ್ಟು ಘನವೆತ್ತದ್ದು, ಅಷ್ಟು ಹಿರಿಯತ್ತದ್ದು ಅಂತ ಕಾರಣದಿಂದ. ಆದ್ರಿಂದ ತಾಯಿಂದ್ರು ಮಕ್ಕಳ ಜೀವನದಲ್ಲಿ ಅಷ್ಟು ಘನವಾದ ಪಾತ್ರ ವಹಿಸೋದ್ರಿಂದ ಆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಕೆಲಸ ತಾಯಿಂದ್ರಿಂದ ಆಗಲಿ. ಈಗಾಗಲೇ ತಾಯಿಂದ್ರು ಮಕ್ಕಳಿಗೆ ಕೊಡ್ತಾ ಇರುವಂಥ ಸಂಸ್ಕಾರ ಇದೇ ರೀತಿ ಇನ್ನಷ್ಟು ಉದ್ದೀಪನವಾಗುತ್ತೆ ಅಂತ ನಂಬಿಕೆಯನ್ನು ಇಟ್ಕೊಂಡು ಆ ತಾಯಿಂದ್ರಿಗೆ ಶತಶತ ನಮನಗಳನ್ನು ಸಲ್ಲಿಸ್ತಾ ನಂಗೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ, ಗ್ರಾಮಸ್ಥರಿಗೆ ಹಾಗೂ ಗುರು ಮಹಾರಾಜು ಶಾರದಾ ಮಾತೆ ನನ್ನ ಕೈಲಿ ಆಡಿಸಿರುವಂಥ ಎರಡು ಮಾತನ್ನು ಕೇಳಿಸ್ಕೊಂಡಂಥ ದಿವ್ಯತ್ರೆಯರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮ್ಮನ್ನ ಭಕ್ತಿ ಸುದೆಯಲ್ಲಿ ಮಿಂದೆಳಿಸಿರುವಂಥ ಸಂಗೀತ ಬಾಂಧವರಿಗೆ ಹಾಗೂ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ. ಒಂದು ಧರ್ಮಸಭೆ ಆಯೋಜನೆ ಮಾಡಬೇಕಂದ್ರೆ ವಾರಗಟ್ಟಲೆ, ತಿಂಗಳಗಟ್ಟಲೆ ಮನೆ ಬಿಟ್ಟು, ಊಟ ಬಿಟ್ಟು, ನಿದ್ದೆಗೆಟ್ಟು, ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ 108 ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮದ್ದು ಜಾತ್ರೆ ಕಾರ್ಯಕ್ರಮ ಆಗಬೇಕು, ಊರಿನ ಕಾರ್ಯಕ್ರಮ ಆಗಬೇಕು, ಊರಿನ ಜಾಗೃತಿ ಆಗಬೇಕು, ದೇವಸ್ಥಾನದ ಕಾರ್ಯಕ್ರಮ ಆಗಬೇಕಂತ ಮನೆ ಕೆಲಸ ಬದಿಗಿಟ್ಟು ಬಂದು ತನ್ನದೇ ಕೆಲಸ ಅನ್ನೋ ರೀತಿಯಲ್ಲಿ ನಮ್ಮ ಧರ್ಮದ ಕೆಲಸ ಮಾಡ್ತಿರ್ತಾರಲ್ಲ, ಆ ಕಾರ್ಯಕರ್ತ ಅಣ್ಣಂದ್ರಿಗೆ ನಾವು ಗ್ರಾಮಸ್ಥರು ಏನು ಗೌರವ ಸಲ್ಲಿಸ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ದಯವಿಟ್ಟು ಎಲ್ಲೇ ನಮ್ಮ ಕಾರ್ಯಕರ್ತ ಅಣ್ಣಂದ್ರು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ಓಡಾಡ್ತಿರೋದನ್ನ ನೋಡಿದ್ರೆ ದಯವಿಟ್ಟು ಗ್ರಾಮದ ಹಿರಿಯರು ಆ ಕಾರ್ಯಕರ್ತ ಅಣ್ಣಂದಿರ ಹತ್ರ ಹೋಗಿ ಅವರ ಹೆಗಲನ್ನು ತಟ್ಟಿ, ನಿನ್ನ ಮನೆ ಕೆಲಸ ಬಿಟ್ಟು ಬಂದು ಧರ್ಮದ ಕೆಲಸ ನಿನ್ನದೇ ಕೆಲಸ ಅನ್ನೋ ರೀತಿನಲ್ಲಿ ಮಾಡ್ತಿದ್ಯಲ್ಲಪ್ಪ, ನಿನ್ನ ನೋಡಿದ್ರೆ ಹೆಮ್ಮೆ ಅನಿಸುತ್ತೆ ನನಗೆ ಅಂತ ಆ ಕಾರ್ಯಕರ್ತ ಅಣ್ಣಂದಿರ ಬೆನ್ನು ತಟ್ಟಿ ಶಬಾಷ್ ಅಂತ ಹೇಳಿ ಆ ಕಾರ್ಯಕರ್ತ ಅಣ್ಣಂದಿರಿಗೆ, ನಾವು ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ ಕೊಡುವಂಥ ಶ್ಲಾಘನೆ ಇದೆ, ಕೊಡುವ ಬೆಂಬಲ ಇದೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬ ಶಾಸ್ತ್ರಗಳ ಮಾತು. ಧರ್ಮವನ್ನು ರಕ್ಷಣೆ ಮಾಡ್ಕೊಳ್ಳೋವನ್ನ ಧರ್ಮವೇ ರಕ್ಷಿಸುತ್ತೆ. ಧರ್ಮ ರಕ್ಷಣೆ ಮಾಡ್ತಿರುವಂಥ ನಮ್ಮ ಕಾರ್ಯಕರ್ತ ಅಣ್ಣಂದಿರ ರಕ್ಷಣೆ ಜವಾಬ್ದಾರಿ ಗ್ರಾಮಸ್ಥರಾಗಿರುವಂಥ ನಮ್ಮದು, ಈ ಧರ್ಮದಲ್ಲಿ ಹುಟ್ಟಿರುವಂಥ ಧರ್ಮದ ಭಕ್ತರಾಗಿರುವಂಥ ನಮ್ಮದು. ಆದ್ರಿಂದ ಆ ಕಾರ್ಯಕರ್ತ ಅಣ್ಣಂದಿರಿಗೆ ನಾವು ಬೆಂಬಲ ಸೂಚಿಸೋಣ ಅಂತ ಹೇಳ್ತಾ, ಕಾರ್ಯಕರ್ತ ಅಣ್ಣಂದಿರಿಗೆ ಶತಶತಮನಗಳನ್ನು ಸಲ್ಲಿಸ್ತಾ, ತಮ್ಮೆಲ್ಲರ ಪಾದರವಿಂದಗಳಿಗೆ ಮತ್ತೊಮ್ಮೆ ನಾನು ಹಣೆಚ್ಚು ನಮಸ್ಕರಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು.